ಕುಮಾರಸ್ವಾಮಿಯವರು JDS BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ JDS ಮಾಯ ಆಗೋಗಿತ್ತು. ಅದು ಅರಿವಾಗಿಬಿಟ್ಟು ಕುಮಾರಸ್ವಾಮಿಯವರು 3 ತಿಂಗಳಿಂದ ಈ ಕಡೆಗೆ ತಿರುಗಿ ನೋಡಿದವರು. ಒಂದು ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರಲಿ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆದ ಸಹಿತ ಮ್ಯಾಜಿಕ್ ಇಲ್ಲ, ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು BJPಯವರು ಅಷ್ಟು ದಡ್ರೇನಲ್ಲ, ಅಧಿಕಾರ ಅವ್ರು ನೋಡಿ BJPಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರಲ್ಲ. ಓಟ್ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, BJPಯವರು ಹೆಂಗೆ ಗೆದ್ದವ್ರು ಅನ್ನೋದಕ್ಕೆ ಆಳಂದದಲ್ಲಿ ಇವತ್ತು ಆಗಿರೋದೇ ಸಾಕ್ಷಿ. ಇವತ್ತು ನೀವು ಮಾಧ್ಯಮದಲ್ಲಿ ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಚರ್ಚೆ ನಡೀತಾ ಇದೆ. ಆಳಂದದಲ್ಲಿ ಚುನಾವಣೆಯಲ್ಲಿ ಯಾರು ಹೆಂಗೆ ಮಾಡಿದ್ರು ಅಂತೇಳಿ ಎಲ್ಲನೂ ತೋರ್ತಾ ಇದ್ದಾರೆ. ಅವನು ದುಬೈಗೆ ಹೋಗಿ ಸೇರಿಕೊಂಡಿದ್ದಾನಂತೆ ಮಾಡಿದಂಥವನು. ಅದರಿಂದ ಇಲ್ಲಿ ಕರ್ನಾಟಕದಲ್ಲಿ ಹಿಂದೆ ಕುಮಾರಸ್ವಾಮಿಯವರು ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದಾಗ 18 ಜನ CONGRESS ಶಾಸಕರುಗಳನ್ನ ತಕೊಂಡು ಈ ಕಡೆಯಿಂದ ಆ ಕಡೆಗೆ ಟ್ರಾನ್ಸ್ಫರ್ ಮಾಡಿ ಏನು ಮಾಡಿ ನಿಮಗೆ ಗೊತ್ತಿಲ್ವಾ? ಅವರಿಗೆ ಜೋಬ್ ತುಂಬ ದುಡ್ಡು ಕೊಟ್ಟು ಕೋಟ್ಯಾಂತರ ರೂಪಾಯಿನ, ಇದ್ರ ಮಾಧ್ಯಮದಲ್ಲಿ ಬಂದಿರೋದು ಹೇಳ್ತಾ ಇದ್ದೀನಿ. ಆಮೇಲೆ ನಾಳೆಗೆ ನನ್ನ ಶಿವರಾಮೇಗೌಡ್ರೆ ಅದೆಲ್ಲಿ ನಮಗೆ ಕೊಟ್ಟು ತೋರಿಸಿದ್ದು ನನಗೆ ಗೊತ್ತಾಗಲ್ಲ. ಮಾಧ್ಯಮದಲ್ಲಿ ಹೇಳಿರೋದನ್ನ ಕೋಟಿಗಟ್ಟಲೆ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಎಲೆಕ್ಷನ್ ಖರ್ಚು ನೋಡ್ಕೊಂಡು 16 ಜನ ತಗೊಂಡು ಹೋದ್ರು. ಇವತ್ತು ಅವರವರಲ್ಲೇ ಕಿತ್ತಾಡ್ಕೊಂಡು ಒದ್ದಾಡ್ತಾ ಕೂತವ್ರೆ. ಅವ್ರು ನೇರವಾಗಿ ಎಲ್ಲೂ ಸಹಿತ ಅಧಿಕಾರಕ್ಕೆ ಬರಲಿಲ್ಲ. ಕರ್ನಾಟಕದಲ್ಲಂತೂ ಬಂದೇ ಇಲ್ಲ ಬಿಡಿ. ಇವರು ರಾಜ್ಯ ದೇಶದಲ್ಲಿ ಹೆಂಗೆ ಬಂದವ್ರೆ ಅಂದರೆ, ನರೇಂದ್ರ ಮೋದಿ ಅವರು ಹೇಗೆ ಅಧಿಕಾರಕ್ಕೆ ಹೆಂಗೆ ಬಂದವ್ರೆ ಅಂದರೆ, ಅವರಿಗೆ ನರೇಂದ್ರ ಮೋದಿ ಅವರಿಗೆ ಟೆಕ್ನಾಲಜಿ ಭಾಳ ಸುಲಭ ಆಗಿದೆ. ನೀವೀಗ ಹಿಂದೆಲ್ಲ ನಾವು ಇತ್ತೀಚಿನ ಯುದ್ಧಗಳು ನೋಡ್ತಾ ಇದ್ದೀವಿ. ಇಸ್ರೇಲು ಮತ್ತು ಪ್ಯಾಲೆಸ್ಟೀನ್ ಹಮಾಸ್ ಯುದ್ಧ ನಡೀತು, ಅಲ್ಲಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೀತಾ ಇದೆ. ಪಾಕಿಸ್ತಾನದಲ್ಲಿ ಯುದ್ಧ ನಡೆದ ಮೇಲೆ ನಮ್ಮ ಟೆಕ್ನಾಲಜಿ ಎಲ್ಲಿಗೋಗಿದೆ ಅಂತೇಳಿ ಡೆಲ್ಲಿನಲ್ಲಿ ಬಾರ್ಡ್ರ್ನಲ್ಲಿ ಕೂತ್ಕೊಂಡು ಸ್ವಿಚ್ ಅಮ್ಕಿದ್ರೆ 2500 ಕಿಲೋಮೀಟ್ರಿಗೆ ಹೋಗಿ ಇಂಥವ್ರ ಮನೆ ಹೊಡಿಬೇಕು ಅಂದ್ರೆ ಅಂಥವ್ರಿಗೆ ಹೊಡಿತದೆ. ಅಂಥ ಟೆಕ್ನಾಲಜಿ ಬಂದಿದೆ. ನಮಗೆ ಅವಾಗಲಿಂದಲೂ ಅನುಮಾನ ಇತ್ತು, ಈ ನಮ್ಮ ವೋಟಿಂಗ್ ಸಿಸ್ಟಮ್ ಇದೆಯಲ್ಲ, ಈಗ ಬಟನ್ ಒತ್ತೋದು, ಇದನ್ನು ಅಳವಡಿಸೋದೇನು ಭಾಳ ದೊಡ್ಡ ಕೆಲಸ ಏನ. ನಿಮ್ಮ ಮೊಬೈಲು ಅಮೇರಿಕಾದಲ್ಲಿ ಏನು ನಡೀತದೆ ಅಂದ್ರೆ ಇಲ್ಲಿ ಬರುತ್ತೆ, ಯಾರು ವೈರಿಲ್ಲ ಏನಿಲ್ಲ, ತರಂಗಗಳ ಮೂಲಕ ಬರುತ್ತೆ. ಇಂಥ ಟೆಕ್ನಾಲಜಿ ಇರುವಾಗ ನರೇಂದ್ರ ಮೋದಿಯವರು ಸಹಿತ, ನಾನು ಈಗಲೂ ಸಹಿತ ರಾಹುಲ್ ಗಾಂಧಿಯವರು ಹೇಳಿರ್ತಕ್ಕಂಥದ್ದಕ್ಕೆ ಧ್ವನಿಗೂಡಿಸ್ತೀನಿ. ಇದು ಇನ್ನೂ ಭಾಳ ಚೆನ್ನಾಗಿ ಚರ್ಚೆ ಆಗಬೇಕು. ಬಿಹಾರ್ನಲ್ಲಿ ಇರ್ತಕ್ಕಂಥ ಜನ, ನಾನು ಮೊನ್ನೆ ನಾನು ಹೋಗ್ಬೇಕಾಗಿತ್ತು ಬಿಹಾರ್ ಚುನಾವಣೆ, ನನಗೂ ಒಂದು ಜಾಗದಲ್ಲೆಲ್ಲ ಹೋಗ್ಬೇಕು ಅಂತ ಹೇಳಿದ್ರು. ನಾವು ಕರ್ನಾಟಕದಿಂದ ಭಾಳ ಜನ ಹಾಕಿದ್ದಾರೆ, ನಾನು ಇನ್ನೊಂದು ವಾರದಲ್ಲಿ ಹೋಗ್ತೀನಿ.
ಅಲ್ಲಿ ಜನ ಎಲ್ಲರಿಗೂ ಸಹಿತ ಭಾಳ ಹುಷಾರಾಗ್ಬಿಟ್ಟಿದೆ. ಎಲ್ಲಿ ಈ ಹೆಂಗೆ ಬೇಕು ಹೆಂಗೆ ಮಾಡ್ಬೋದು, ಇದು ಮಾಡೋದೇನು ದೊಡ್ಡ ವಿಚಾರ ಇಲ್ಲ. ಅದಕ್ಕೋಸ್ಕರ ಹಿಂದಿನ ರೀತಿ ಮತಪೆಟ್ಟಿಗೆನಲ್ಲಿ ಸೀಲ್ ಹಾಕಿ ಪೇಪರ್ ಹಾಕ್ತಕ್ಕಂಥ ಸಿಸ್ಟಮ್ಮೇ ಬರಬೇಕೇ ಹೊರತು, ಇಲ್ಲದೇ ಇದ್ದರೆ ಇದೊಂದು ಈ ಓಟ್ ಚೋರಿ ಕೆಲಸ ಮಾಡಿಕೊಂಡು BJPಯವರು ಅಧಿಕಾರಕ್ಕೆ ಕೇಂದ್ರದಲ್ಲಿ ಬಂದಿರೋದು, ರಾಜ್ಯದಲ್ಲಿ ಬಂದಿರೋದು ಅಧಿಕಾರ ಅದೊಂದು ಬಿಡಿ. ಇವ್ರು ನಿಮಗೆ ಗೊತ್ತಿದೆ ಹೆಂಗೆ ಅಧಿಕಾರಕ್ಕೆ ಬಂದರು.